ಪ್ರತಿ ವರ್ಷವೂ ರೈತರ ಕೋರಿಕೆಯ ಮೇರೆಗೆ ಅವರು ಏನು ಇಚ್ಛೆ ಪಡ್ತಾರೆ ಅದರಂತೆ ಎಲ್ಲೋ ಒಂದು ಕಡೆ ಭಗವಂತನ ಕೃಪೆ, ಕುಣಿಗಲ್ ತಾಲೂಕಿನ ರೈತರ ಆಶೀರ್ವಾದ, ಅದ್ರ ಜೊತೆಗೆ ಸರ್ಕಾರದ ವಿಶೇಷವಾದಂಥ ಒಂದು ಗಮನ, DK Shivakumar ಸಾಹೇಬ್ರವರ ಒಂದು ಆಶೀರ್ವಾದದಲ್ಲಿ ನಾನು ರೈತರ ಒಂದು ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡ್ತಿರೋಂಥದ್ದೇ ನನಗೆ ಸಂತೋಷ ತಂದಿರೋದಂಥದ್ದು.
ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವತ್ ಸರ್ವಲೋಕಾನಾಂ ಬುಧಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಂ ಪಂಚಾಸ್ಯ ವದನೋದ್ಭೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯಾನೋ ಮೇ ಪಂಚಾಚಾರ್ಯಾನ್ ಜಗದ್ಗುರು. ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗಂ.
Hi sir.
ನಮ್ಮ ಕುಣಿಗಲ್ ತಾಲೂಕಿನ ICCಯ ಸಭೆ ಕರೆದಂಥ ಸಂದರ್ಭದಲ್ಲಿ ರೈತರ ಮನವಿಯ ಮೇರೆಗೆ ಮಾರ್ಕೋನಹಳ್ಳಿ ಡ್ಯಾಮು ಇವತ್ತು ನೀರನ್ನು ಬಿಡಬೇಕು ಅಂತೇಳಿ ನಿಗದಿಯಾದಂತೆ ಇವತ್ತು ಬಂದು ನಾವೆಲ್ಲ ಪೂಜೆ ಮಾಡಿ ನೀರನ್ನು ಬಿಡ್ತಾ ಇದ್ದೇವೆ. ವಿಶೇಷವಾಗಿ ನಾನು ಬಾಗಿನ ಕೊಡಬೇಕು ಅಂತ ಇದ್ದೆ, ಆದರೆ ರೈತರುಗಳು ಅವರು ತಮ್ಮ ಕೃಷಿಗಳ ಚಟುವಟಿಕೆಗಳು ಶುರು ಮಾಡಿರೋಂಥ ಹಿನ್ನೆಲೆಯಲ್ಲಿ ಅದಕ್ಕೆ ತಡ ಮಾಡಬಾರ್ದು ಅಂತೇಳಿ ಸುಮಾರು ಅರ್ಧ ಅಡಿ ಬೇಕಾಗಿದೆ. ಅದಕ್ಕೋಸ್ಕರ ನಾವು ಇಂಜಿನಿಯರ್ ಅಭಿಯಂತರನ್ನೆಲ್ಲ ಕರ್ಕೊಂಡೋಗಿ ಅದನ್ನು ಒಳ ಹರಿವಿನ ನೀರನ್ನು ಹೆಚ್ಚಿಗೆ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ ಈ ವರ್ಷ ಬಾಗಿನ ಕೊಡೋಂಥದ್ದು ಮಾಡೇ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದರಂತೆ ಇವತ್ತೇನು ನಮ್ಮ ರೈತರುಗಳು ಕೋರಿಕೆಯಂತೆ ಸುಮಾರು 6 ದಪ್ಪ ನೀರನ್ನು ನಾವು ಪ್ರತಿ ಒಂದು ಸಲ ಬಿಡಬೇಕಾದ್ರೆ 6 ದಿನ ಕಂಟಿನ್ಯೂಸ್ ಆಗಿ ಬಿಡೋಂಥದ್ದನ್ನು ಅವರು ಕೇಳ್ಕೊಂಡಿದ್ದಾರೆ. ರಾಗಿ ಬೆಳೆಗೆ ನಾವು ನಿಗದಿಯಾಗಿದೆ. ಅದರಂತೆ ಇವತ್ತು ಈ ಒಂದು ಮಾರ್ಕೋನಹಳ್ಳಿ ಡ್ಯಾಮಿಂದ ಸುಮಾರು 11 ಕೆರೆಗಳ ಜೊತೆಗೆ ಮಂಗಳ ಅದು ಇವತ್ತೇ ಬಿಡಲಿಕ್ಕೆ ಹೊರಟಿದ್ದೇವೆ. ಅದು ಅರ್ಧ ಅಡಿ ಇದು ತುಂಬಲಿಕ್ಕೆ ಅದನ್ನು ಸುಮಾರು 9 ಕೆರೆಗಳನ್ನು ತುಂಬಿಸೋಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಇದ್ರ ಜೊತೆಗೆ 14,000 ಅಚ್ಚುಕಟ್ಟಿನ ರೈತರ ನೀರಿಗೆ ಕೆರೆಗಳನ್ನು ಇಂದ ಉಪಯೋಗಯುತವಾದಂಥ ಕೃಷಿ ಚಟುವಟಿಕೆಯನ್ನು ಮಾಡ್ತಿರೋಂಥದ್ದು ಮಾರ್ಕೋನಹಳ್ಳಿ ಡ್ಯಾಮಿನ ವಿಶೇಷತೆ. ನನಗೆ ಸಂತೋಷ ಏನು ಅಂತ ಅಂದರೆ, ನಾನು ನನ್ನ ಅವಧಿಯ 7ನೇ ವರ್ಷದಲ್ಲಿ ಪ್ರತಿ ವರ್ಷವೂ ರೈತರ ಕೋರಿಕೆಯ ಮೇರೆಗೆ ಅವರು ಏನು ಇಚ್ಛೆ ಪಡ್ತಾರೆ ಅದರಂತೆ ಎಲ್ಲೋ ಒಂದು ಕಡೆ ಭಗವಂತನ ಕೃಪೆ, ಕುಣಿಗಲ್ ತಾಲೂಕಿನ ರೈತರ ಆಶೀರ್ವಾದ, ಅದ್ರ ಜೊತೆಗೆ ಸರ್ಕಾರದ ವಿಶೇಷವಾದಂಥ ಒಂದು ಗಮನ, DK Shivakumar ಸಾಹೇಬ್ರವರ ಒಂದು ಆಶೀರ್ವಾದದಲ್ಲಿ ನಾನು ರೈತರ ಒಂದು ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡ್ತಿರೋಂಥದ್ದೇ ನನಗೆ ಸಂತೋಷ ತಂದಿರೋದಂಥದ್ದು.